ಕಾಂಗ್ರೆಸ್ ಭವನದಲ್ಲಿ ನಾವು ಒಂದು ಪತ್ರಕರ್ತರ ಸಭೆ ಕರೆದಿರೋ ಉದ್ದೇಶ ಏನಂತಂದರೆ, ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನನ್ನ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬನ ಒಂದು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ಕೋಬೇಕು ಅನ್ನೋದನ್ನು ನಂದು ಒಂದು ಉದ್ದೇಶ. ಸ ತುಂಬ ಸಂಭ್ರಮ ಸಡಗರ ಬೇಡ. ಅದು ಯಾವ ರೀತಿ ಅಂತಂದರೆ, ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಉದ್ಯೋಗ ಅವಕಾಶಗಳು. ಹೆಂಗಪ್ಪ ಉದ್ಯೋಗ ಅವಕಾಶಗಳು, ಯಾವ ರೀತಿ ನಾವು ಉದ್ಯೋಗ ಅವಕಾಶಗಳು ಸಿಗಬೇಕಂದ್ರೆ ಏನು ಮಾಡಬೇಕು? ಯಾವುದೇ ಒಂದು P S I L P S I ಒಂದು ಉದ್ಯೋಗದಿಂದ ಹಿಡಿದು I A S ಉದ್ಯೋಗದವರೆಗೂ ಏನೇ ಒಂದು ಉದ್ಯೋಗ ಮಾಡಬೇಕಂತಂದ್ರೂ ಕೂಡ ಮೊದಲನೇದಾಗಿ ಅವ್ರಿಗೆ ತರಬೇತಿ ಬೇಕು. ನಮ್ಮಲ್ಲಿ ಏನಾಗಿದೆ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬೆಂಗಳೂರು ಸ್ವಲ್ಪ ದೂರವಾಗುತ್ತದೆ. ಮತ್ತು ಇಲ್ಲಿಂದ ಹೋಗಿ ಬೆಂಗಳೂರಿನಲ್ಲಿರುವಂಥ ಆ ಏನು I A S I P S training ಇರ್ಬೋದು, ಸ್ಪರ್ಧಾತ್ಮಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಲ್ಲಿ ಟ್ರೈನಿಂಗ್ ಸೆಂಟ್ರಲ್ಲಿ ಜಾಯ್ನ್ ಆಗಿ ಆ ಒಂದು ಟ್ರೈನಿಂಗ್ ಸೆಂಟ್ರಲ್ಲಿರುವಂಥ ಅಲ್ಲಿರುವಂಥ ಒಂದು ಏನು ಫೀಸಸ್ ಇರುತ್ತೆ, ಐವತ್ತು ಸಾವಿರ ಇರ್ಬೋದು, ಲಕ್ಷ ಇರ್ಬೋದು, ಅಷ್ಟನ್ನು ಕೂಡ ಭರಿಸೋದಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೇಳಬೇಕು ಅಂತಂದರೆ ಅಷ್ಟೊಂದು ಅನುಕೂಲವಾಗಿ ಇಲ್ಲದೇ ಇರೋಂಥ ಜನನೇ ಹೆಚ್ಚಿಗೆ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಅದನ್ನೆಲ್ಲ ಮನಗಂಡು ನಮ್ಮ ಯುವ ಸಮೂಹ, ನಮ್ಮ ಯುವ ಮುಖಂಡರುಗಳು, ಹಿರಿಯ ಮುಖಂಡರುಗಳು ಹಾಗೂ ಎಲ್ಲ ಜನಸಾಮಾನ್ಯರನ್ನು ಚರ್ಚೆ ಮಾಡಿ ಸಾಧನಾ ಅಕಾಡೆಮಿ ಅಂತ ಹೇಳ್ಬಿಟ್ಟು ಅವರು ಇಡೀ ನಮ್ಮ ಕರ್ನಾಟಕದ ಸ್ಟೇಟಲ್ಲೇ ಟಾಪ್ ಫೈವ್ ರ್ಯಾಂಕಲ್ಲಿದೆ ಅವರು. ಅವರಲ್ಲಿ ಯಾರು ವಿದ್ಯಾರ್ಥಿಗಳು ಟ್ರೈನಿಂಗ್ ತಗೊಂಡಿದ್ದಾರೆ ಅಂಥವ್ರು ಸುಮಾರು ಜನ I A S I P S ಅಧಿಕಾರಿಗಳಾಗಿದ್ದಾರೆ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವ್ರ ಹತ್ರ ಯಾರೆಲ್ಲ ಟ್ರೈನಿಂಗ್ ತಗೊಂಡಿದ್ರು ಅವರು ಕೂಡ ಸುಮಾರು ಉದ್ಯೋಗಗಳಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸ್ತಿದ್ದಾರೆ. ಎಲ್ಲ ಒಳ್ಳೆ ಸ್ಟಾಫೇ ಇರ್ತಾರೆ. ಅದರಲ್ಲಿ ಯಾರೆಲ್ಲ ಇರ್ತಾರೆ ಅಂತಂದರೆ I A S I P S ಹಾಗೂ ಸರ್ಕಾರಿ ಉದ್ಯೋಗಗಳಲ್ಲಿ ಕೆಲಸ ನಿರ್ವಹಿಸಿರುವಂಥ ಒಳ್ಳೆ ಅನುಭವ ಇರುವಂಥವ್ರು, ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡಿರುವಂಥವ್ರು, ಕೆಲವರು ಅಧಿಕಾರಿಗಳು ಬಂದು ಅವರು ಬಂದಿಲ್ಲಿ ಕೋಚಿಂಗ್ ಮಾಡ್ತಾರೆ. ಅದು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಮುಟ್ಟಬೇಕು. ನಾವು ಮಾಡ್ತಿರುವಂಥ ಏನು ಒಂದು ಟೂರ್ನಿಮೆಂಟ್ ಕಾರ್ಯಕ್ರಮ ಅನ್ಕೊಂಡಿದ್ದೀವಿ, ಆ ಟೂರ್ನಿಮೆಂಟ್ ಕಾರ್ಯಕ್ರಮದ ಒಂದು ಮಾಹಿತಿ ಪ್ರತಿ ಹಳ್ಳಿಗೂ ಮುಟ್ಟಬೇಕು ಅಂತ ಹೇಳ್ಬಿಟ್ಟು ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಿದ್ದೀವಿ. ಅದಕ್ಕೆ ಈ ಒಂದು ಟೂರ್ನಿಮೆಂಟ್ನ ವಿಚಾರ ಹೆಚ್ಚಿನದಾಗಿ ನಮ್ಮ ವೆಂಕಿಯವರು ಅದನ್ನು ತಿಳಿಸ್ಕೊಡ್ತಾರೆ. ಅದರ ಬಗ್ಗೆ ಯಾ ಎಷ್ಟು ಜನ, ಎಷ್ಟು ಟೀಮ್ ಇದರಲ್ಲಿ ಭಾಗವಹಿಸ್ತಾರೆ ಮತ್ತು ಯಾರ್ಯಾರೆಲ್ಲ ಭಾಗವಹಿಸ್ತಾರೆ, ಅದರ ಏನು ಹಿನ್ನೆಲೆ ಅನ್ನೋದ್ರ ಬಗ್ಗೆ ಅವ್ರು ಹೆಚ್ಚಿನ ಮಾಹಿತಿ ಅದ್ರ ಬಗ್ಗೆ ಅವ್ರು ಕೊಡ್ತಾರೆ. ಅದು ಯಾವತ್ತಪ್ಪ ಇರುತ್ತೆ ಟೂರ್ನಿಮೆಂಟ್ ಅಂತಂದರೆ, ಅದು ಕೂಡ ನಮ್ಮ ಏನು ಹುಟ್ಟುಹಬ್ಬದ ದಿನಾನೇ ಪ್ರಾರಂಭ ಮಾಡಬೇಕು ಅಂತ ಇದ್ದೀವಿ. ಸುಮಾರು ನನಗೆ ಹೇಳಿರೋ ಮಟ್ಟಿಗೆ ಒಂದು ನೂರು ಟೀಮ್ಗಳು ಅದಕ್ಕೆ ಜಾಯ್ನ್ ಆಗ್ಬೋದು, ಕ್ರಿಕೆಟ್ ಟೀಮ್ ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅಂತ ಅದಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಅದನ್ನು ಅಂದಿನ ದಿನಾನೇ ಏನು ಅವತ್ತು I A S ಮತ್ತು ಕೆ ಎ ಎಸ್ ಕೋಚಿಂಗ್ centre ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ಕ್ಲಾಸಸ್ ಪ್ರಾರಂಭ ಮತ್ತೆ ಟೂರ್ನಿಮೆಂಟ್, ಕ್ರಿಕೆಟ್ ಟೂರ್ನಿಮೆಂಟ್ ಪ್ರಾರಂಭ ಎರಡೂ ಕೂಡ ಅವತ್ತಿನ ದಿನನೇ ಇಟ್ಕೋಬೇಕು ಅಂತ ತೀರ್ಮಾನ ಮಾಡಿ ಬಂದಂತ ಎಲ್ಲ ಅವತ್ತು ಯಾರು ಸ್ಪರ್ಧೆಗೆ ಬರ್ತಿದ್ದಾರೆ ಅವತ್ತೆಲ್ಲ ಕ್ರೀಡಾಪಟುಗಳಿಗಿರ್ಬೋದು, ಮತ್ತೆ ಯಾರು ಓದಕ್ಕೆ ಅವತ್ತು ಯಾರು ಟ್ರೈನಿಂಗ್ ಕ್ಲಾಸಸ್ ಬರ್ತಿದ್ದಾರೆ ಅಂಥವ್ರಿಗಿರ್ಬೋದು, ಮತ್ತೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನಮ್ಮ ಮುಖಂಡರುಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಎಲ್ಲ ನಮ್ಮ ಸ್ನೇಹಿತ ವರ್ಗ ಇರ್ಬೋದು, ಬಂದಂಥವ್ರಿಗೆ ಎಲ್ಲರಿಗೂ ಕೂಡ ಅವತ್ತು ಒಂದು ಊಟದ ವ್ಯವಸ್ಥೆ ಕೂಡ ಮಾಡಿ.
ಕೋಚಿಂಗ್ ಸೆಂಟರ್ ಅಂದ್ರೆ ಇದು ಸತತವಾಗಿ ಪ್ರತಿ ವರ್ಷ ಇಟ್ಕೊಂಡಿರ್ತೀರಾ, ಈ ವರ್ಷ ಮಾತ್ರನೇನಾ?
ಇದನ್ನ ಆರು ತಿಂಗಳಿಗೆ ಒಮ್ಮೆ ಒಂದು ಕೋರ್ಸ್ ಇರುತ್ತೆ, ಆರು ತಿಂಗಳು ಕಂಟಿನ್ಯೂಸ್ ನಡೆಯುತ್ತೆ. ಫಸ್ಟ್ ಈಗ ನಾವು ಈಗಾಗಲೇ ಅಪ್ಲಿಕೇಶನ್ಸ್ ಕಾಲ್ಫಾರ್ಮ್ ಮಾಡಿದ್ವಿ, ಸುಮಾರು ಅಪ್ಲಿಕೇಶನ್ಸ್ ಈಗಾಗಲೇ ಬಂದಿದೆ. ಇದು ಐದನೇ ತಾರೀಕು ಕೊನೆಗೆ ದಿನ ಇಟ್ಟಿದ್ವಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವರು ರಿಕ್ವೆಸ್ಟ್ ಮತ್ತೆ ನಮ್ಮ ಮುಖಂಡರು ರಿಕ್ವೆಸ್ಟ್ ಮಾಡಿದ್ರು, ಇಲ್ಲ ಇನ್ನೊಂದು ಐದು ದಿನ ಎಕ್ಸ್ಟೆಂಡ್ ಮಾಡಿ ಅಂತ. ಅದಕ್ಕೆ ಹತ್ತನೇ ತಾರೀಕುವರೆಗೂ ಅಪ್ಲಿಕೇಶನ್ಸ್ ಎಕ್ಸ್ಟೆಂಡ್ ಮಾಡಿದ್ವಿ. ಅಪ್ಲಿಕೇಶನ್ಸ್ ಬಂದ ನಂತರ ಒಂದು ವಾರ ಅದನ್ನ ವೆರಿಫಿಕೇಶನ್ ಮಾಡಿ ಇಪ್ಪತ್ತೊಂದನೇ ತಾರೀಕು ಕ್ಲಾಸಸ್ ಪ್ರಾರಂಭ ಆಗುತ್ತೆ. ಒಂದು ಬ್ಯಾಚ್ ಪ್ರಾರಂಭ ಆದ್ರೆ ಆರು ತಿಂಗಳು ಸತತವಾಗಿರುತ್ತೆ. ಆ ಬ್ಯಾಚ್ ಕಂಪ್ಲೀಟ್ ಆಗ್ತಾವ್ರಂಗೆನೆ ಒಂದು ತಿಂಗಳು ಮುಂಚಿತವಾಗಿ ಮತ್ತೆ ಅಪ್ಲಿಕೇಶನ್ ಕಾಲ್ಫರ್ ಮಾಡ್ತೀವಿ. ಇದು ಹಂಗೆ ಶಾಶ್ವತವಾಗಿ ನಡೆಸ್ಕೊಂಡು ಹೋಗ್ಬೇಕು. ಒಂದು ಆರಾರು ತಿಂಗಳು ಒಂದೊಂದು ಕೋರ್ಸ್ ಇರುತ್ತೆ, ಅದನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇದು ಒಂದೇ ಒಂದು ಬ್ಯಾಚ್ ಮಾತ್ರ ಅಲ್ಲ, ಕಂಟಿನ್ಯೂಸ್ ಆಗಿ ಶಾಶ್ವತವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ನಡೆಸ್ತಾ ಇದ್ದೀವಿ.
ಅವರ ನಲವತ್ಮೂರನೇ ಹುಟ್ಟುಹಬ್ಬವನ್ನ ನಮ್ಮ ತಾಲೂಕಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವಕರಿಗೆ, ವಿದ್ಯಾವಂತ ಯುವಕರು ಇರ್ಬೋದು, ಕ್ರೀಡೆಯಲ್ಲಿ ನಿರತರಾಗಿರ್ತಕ್ಕಂಥ ಯುವಕರಿಗೆ ಬಹಳ ಅತ್ಯುತ್ತಮವಾದ ಕೊಡುಗೆಯನ್ನ ಈ ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ. ಇದೊಂದು ಸುವರ್ಣ ಅವಕಾಶ ಈ ತಾಲೂಕಿನ ಜನತೆಗೆ, ಈ ವಿಧಾನಸಭಾ ಕ್ಷೇತ್ರದ ಜನತೆಗೆ. I A S, I P S, K A S ತರಬೇತಿ ಒಂದು ಕಡೆ ಆದ್ರೆ ವಿದ್ಯಾವಂತ ಯುವಕರಿಗೆ, ಕ್ರೀಡಾ ಕ್ರೀಡೆಯಲ್ಲಿ ನಿರತರಾಗಿರ್ತಕ್ಕಂಥ, ಎಸ್ಪೆಷಲಿ ಇವತ್ತು ಪ್ರಪಂಚದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಕ್ರಿಕೆಟ್ ಆಟಗಾರರಿಗೆ ಇದು ಬಹಳ ಹಬ್ಬದ ರಸದೌತಣವನ್ನು ಉಣಬಡಿಸ್ತಕ್ಕಂಥ ಕಾರ್ಯಕ್ರಮ. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಾಲೂಕು ಮಟ್ಟದ ಹಗಲು ರಾತ್ರಿ ಕ್ರಿಕೆಟ್ ಪಂದ್ಯಾವಳಿಯನ್ನ ರಾಜುಗೌಡಣ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದೀವಿ. ಈ ತಾಲೂಕಿನ ಎಲ್ಲಾ ಕ್ರೀಡಾಪಟುಗಳು ಇದರ ಸಬು ಸದುಪಯೋಗವನ್ನು ಪಡ್ಕೋಬೇಕು. ಮೊದಲನೇ ಬಹುಮಾನ ಒಂದು ಲಕ್ಷ ಇರುತ್ತೆ, ಎರಡನೇ ಬಹುಮಾನ ಐವತ್ತು ಸಾವಿರ ಇರುತ್ತೆ. ಆ ವಿಶೇಷ ಏನಪ್ಪಾ ಅಂತಂದ್ರೆ ಎಲ್ಲಾ ಕ್ರೀಡಾಪಟುಗಳಿಗೂ ತಂಡಗಳಿಗೂ ಕೂಡ ಉಚಿತವಾದ ಪ್ರವೇಶವನ್ನ ನೀಡ್ತಾ ಇದ್ದೀವಿ. ಉಚಿತ ಪ್ರವೇಶ, ಯಾವುದೇ ಪ್ರವೇಶ ಶುಲ್ಕವನ್ನ ಅವರಿಂದ ಪಡಿತಾ ಇಲ್ಲ. ಇನ್ನೂ ಒಂದು ವಿಶೇಷ ಏನಂತಂದ್ರೆ ಈ ಟೂರ್ನಿಯಲ್ಲಿ ಭಾಗವಹಿಸತಕ್ಕಂಥ ಪ್ರತಿಯೊಬ್ಬ ಆಟಗಾರನಿಗೂ ಕೂಡ ಅಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಟಿ ಶರ್ಟ್ ಅನ್ನ ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಪ್ರತಿಯೊಂದು ತಂಡಕ್ಕೂ ಕೂಡ ಒಂದು ಉಚಿತವಾದ ಕ್ರಿಕೆಟ್ ಕಿಟ್ ಕ್ರಿಕೆಟ್ ಕಿಟ್ ಅನ್ನು ಕೂಡ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಭಾಗವಹಿಸಿದಂತ ಪ್ರತಿಯೊಬ್ಬ ಆಟಗಾರನಿಗೂ, ಆ ಆಟವನ್ನ ಸವಿಲಿಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಕೂಡ ಊಟವನ್ನು ಕೂಡ ಅಣ್ಣವರ ಕಡೆಯಿಂದಾನೇ ಉಚಿತವಾಗಿ ನೀಡಲಾಗ್ತಾ ಇದೆ.